ಹಾಯ್ ಎಲ್ಲಾರ್ಗೂ ನಮಸ್ಕಾರ. ಈ ಸಂಕ್ರಾಂತಿ ಹಬ್ಬಕ್ಕ ಮನ್ಯಾಗ ಸಿಹಿ ಮಾಡ್ಲಿಲ್ಲ ಅಂದ್ರೆ ಹೆಂಗ? ಅದಕ್ಕ ದೇವಸ್ಥಾನ ಸ್ಟೈಲ್ನಾಗ ಅದ ಟೇಸ್ಟ್ ರುಚಿ ಬರುವಂಗ ಸಿಹಿ ಪೊಂಗಲ್ ಬಿಗಿನರ್ಸ್ ಇಲ್ಲ ಫಸ್ಟ್ ಟೈಮ್ ಮಾಡೋರ್ಗೆ ಈಸಿಯಾಗಿ ಹೆಂಗ್ ಮಾಡೋದು ಅಂತ ತೋರ್ಸಾತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಈ ಸಂಕ್ರಾಂತಿ ಹಬ್ಬಕ್ಕ ಶೇಂಗಾ ಹೋಳ್ಗಿ ಮಾದ್ಲಿ ಅದು ಮಾಡ್ತಾರ. ಅವು ಹದಿನೈದು ದಿನ ಇಪ್ಪತ್ತು ದಿನ ಇಟ್ರು ಏನು ಕೆಡಂಗಿಲ್ಲ. ಅದು ಹೆಂಗ್ ಮಾಡೋದು ಅಂತ ವಿಡಿಯೋ ಮೊದ್ಲ ಮಾಡಿ ಹಾಕೇನಿ, ಅದರ ಲಿಂಕ್ ನಾ ಕಮೆಂಟ್ನಾಗ ಹಾಕಿರ್ತೇನಿ, ಚೆಕ್ ಮಾಡಿ ನೋಡ್ರಿ, ನೀವು ಒಂದ್ಸತಿ ಮಾಡ್ರಿ. ಬರ್ರಿ ಸ್ಟಾರ್ಟ್ ಮಾಡೋಣ. ನಾ ಇಲ್ಲಿ ಮೊದ್ಲಿಗೆ ಒಂದ್ ಕಪ್ ಅಕ್ಕಿ, ಒಂದ್ ಕಪ್ ಹೆಸರು ಬ್ಯಾಳಿನ ನೀರ್ನಾಗ ಸ್ವಚ್ಛಕ್ ತೊಳ್ಕೊಂಡು ಒಂದೆರಡು ಚಮಚ ತುಪ್ಪ ಹಾಕೊಂಡು ಒಂದೆರಡು ನಿಮಿಷ ಹುರ್ಕೊಳತೇನ್ರಿ. ಹುರ್ಕೊಂಡು ಐದ್ ಕಪ್ ನೀರ್ ಹಾಕಿ ನಾಲ್ಕು ವಿಷಲ್ ಇಲ್ಲ ಒಟ್ಟ ಗಂಜಿ ತರ ಮೆತ್ತಗಾಗುವಂಗ ಸೀಟಿ ಹೊಡ್ಸ್ಕೋಬೇಕು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಾಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಅದಾದ್ಮ್ಯಾಗ ಇದ ಐಟಮ್ ಹಾಕ್ಬೇಕಂತಿರುತ್ತೆ, ಅಂದ್ರನ ಟೇಸ್ಟ್ ಬರುತ್ತೆ. ನಿಮಗ ಟೆಂಪಲ್ ಸ್ಟೈಲ್ ಟೇಸ್ಟ್ ಬೇಕಂದ್ರ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ಕಂಪ್ಲೀಟ್ ಆಗಿ ನೋಡ್ರಿ, ಆವಾಗ ಟೇಸ್ಟ್ ಬರುತ್ತೆ. ಈಗ ಮೂರ್ ಕಪ್ ಬೆಲ್ಲ, ಅದು ತಯ್ಯೋಷ್ಟು ಇಲ್ಲ ಅರ್ಧ ಕಪ್ ನೀರ್ ಹಾಕೊಂಡು ಏರ್ ಪಾಕ ಮಾಡ್ಕೋಬೇಕ್ರಿ. ಈ ಬೆಲ್ಲದಿಂದ ಮಾಡೋ ಸ್ವೀಟ್ಗಳಂತೂ ನಾವ್ ಎಂತ ಬೆಲ್ಲ ತಗೋತೀವಿ ಅದ್ರ ಮ್ಯಾಗ ಟೇಸ್ಟ್ ಸ್ವಲ್ಪ ಡಿಪೆಂಡ್ ಆಗಿರ್ತದ. ಇದಕ್ಕ ನೀವು ಉಂಡಿ ಬೆಲ್ಲ ತಗೊಂಡ್ರನ ಬಾಳ್ ಚಲೋ ಆಗುತ್ತೆ. ಬೆಲ್ಲದ ಪಾಕನ ನೀರ್ ನೀರ್ ಮಾಡ್ಕೋಬಾರ್ದು, ಏರಾಗಿ ಸ್ವಲ್ಪ ಗಟ್ಟಿನ ಮಾಡ್ಕೋಬೇಕು. ಅನ್ನ ಮತ್ತ ಬ್ಯಾಳಿನ ಗಂಜಿ ತರ ಮೆತ್ತಗ ಬೇಯಿಸ್ಕೊಂಡಿರ್ತೇವಲ್ಲ, ಅದನ್ನ ಬೆಲ್ಲದ ಪಾಕಕ್ಕೆ ಹಾಕಿ ಒಂದೆರಡ್ ನಿಮಿಷ ಕುದಿಸ್ಬೇಕು. ಗಟ್ಟಿ ಆಗಿತ್ತಪ್ಪ ಅಂತಂದ್ರ ಸ್ವಲ್ಪ ಬಿಸಿನೀರ್ ಹಾಕೋರಿ. ಅದು ಒಂದೆರಡ್ ನಿಮಿಷ ಕುದಿಯೋದ್ರೊಳಗ ತುಪ್ಪದಾಗ ಡ್ರೈ ಫ್ರೂಟ್ಸ್, ಗೋಡಂಬಿ, ಒಣ ದ್ರಾಕ್ಷಿ ಇಲ್ಲ ನಿಮ್ಗೆ ಯಾವ್ದಾರ ಬೇಕಂದ್ರೆ ಅದನ್ನು ಹಾಕೋಬಹುದು. ಹಾಕೊಂಡು ಒಂದು ಲವಂಗ, ಸ್ವಲ್ಪ ಕೊಬ್ಬರಿ ತುರಿದು ಹಾಕೊಂಡಿದ್ದು ಹುರ್ಕೋಬೇಕು. ಹುರ್ಕೊಂಡು ಅದನ್ನ ಅನ್ನಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಬೇಕು. ಸಂಕ್ರಾಂತಿ ಹಬ್ಬಕ್ಕ ನಿಮ್ಮನ್ಯಾಗ ಪೊಂಗಲ್ ಮಾಡಲ್ಲ ಅಂತಂದ್ರ ಈ ಸತಿ ಫಸ್ಟ್ ಟೈಮ್ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಬಂತಂತ ಕಮೆಂಟ್ನಾಗ ಹೇಳ್ರಿ. ಈ ಹಬ್ಬಕ್ಕ ಮತ್ತ ಬೇರೆ ಏನಾರ ಸ್ವೀಟ್ ರೆಸಿಪೀಸ್ ನಿಮ್ಮ ಮನ್ಯಾಗ ಮಾಡ್ತಾರಂತಂದ್ರ ಏನೇನಂತ ಕಮೆಂಟ್ನಾಗ ಹೇಳ್ರಿ. ನೀವು ಪೊಂಗಲ್ ಇದ ಸ್ಟೈಲ್ನಾಗ ಮಾಡ್ತೀರಾ ಇಲ್ಲ ಬ್ಯಾರೆ ತರ ಮಾಡ್ತೀರಾ ಅದನ್ನು ಕಮೆಂಟ್ನಾಗ ಹೇಳ್ರಿ. ಈ ಪೊಂಗಲ್ನ ಹಬ್ಬಕ್ಕಂತ ಅಷ್ಟ ಅಲ್ಲ, ನಾರ್ಮಲ್ ಡೇಸ್ನಾಗ ಇಲ್ಲ ಸ್ಪೆಷಲ್ ಡೇಸ್ ಇದ್ದಾಗನು ಸುಮ್ನ ಹಂಗ ಸ್ವೀಟ್ ಮಾಡ್ಬೇಕನ್ಸ್ದಾಗ ಮಾಡ್ಬೋದು, ಈಸಿಯಾಗಿ ಇರುತ್ತೆ. ಇದ್ರ ಹಿಂದಿನ ವಿಡಿಯೋನಾಗ ಖಾರ ಪೊಂಗಲ್ ಹೆಂಗ್ ಮಾಡೋದು ಅಂತ ತೋರ್ಸೇನಿ, ಅದ್ನು ಮಾಡ್ರಿ, ಈಸಿ ಐತಿ, ಹೆಂಗ್ ಬಂತಂತ ಹೇಳ್ರಿ. ಸಕ್ರಿ ಮತ್ತು ಏಲಕ್ಕಿ ಹಾಕೊಂಡು ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದೊಂದ್ ಎರಡು ಚಮಚ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಆಫ್ ಮಾಡ್ಬೇಕು. ಸಿಂಪಲ್ ಆಗಿ ಈಸಿಯಾಗಿ ಮನ್ಯಾಗಿರೋ ಇಂಗ್ರೀಡಿಯೆಂಟ್ಸ್ ಇಂದ ಸಿಹಿ ಇಲ್ಲ ಸಕ್ರಿ ಪೊಂಗಲ್ ಹೆಂಗ್ ಮಾಡೋದು ಅಂತ ತೋರ್ಸೇನಿ. ನೀವು ಮನ್ಯಾಗ ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗ್ ಬಂತಂತ ಕಮೆಂಟ್ನಾಗ ಹೇಳ್ರಿ. ಹಂಗ ನಮ್ಮ ಉತ್ತರ ಕರ್ನಾಟಕದ ಶೇಂಗಾ ಹೋಳ್ಗಿ ಮಾದ್ಲಿನೂ ಟ್ರೈ ಮಾಡ್ರಿ. ಅದು ಹದಿನೈದು ಇಪ್ಪತ್ತು ದಿನ ಇಟ್ರು ಏನು ಕೆಡಂಗಿಲ್ಲ. ಅದರ ಲಿಂಕ್ ನ ಕಮೆಂಟ್ನಾಗ ಹಾಕಿರ್ತೀನಿ. ಅಡ್ವಾನ್ಸ್ ಆಗಿ ಮುಂಚಿತವಾಗಿ ಎಲ್ಲಾರ್ಗೂ ಹ್ಯಾಪಿ sankranti, sankranti ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಳ್ಳು ಬೆಲ್ದಂಗ ಇರೋಣ. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಹಂಗಾರ ಲೈಕ್ ಮಾಡ್ರಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. ಈ ತರ ಹಬ್ಬದ ರೆಸಿಪೀಸ್ ಬೇಕಂತ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching. Bye.